ಈ ವಾರ ಬಿಗ್ ಬಾಸ್ ಮನೆಯಿಂದ ಗೆಟ್ ಔಟ್ ಆಗೋದು ಯಾರು ಎಂದೇ ಹೊಸ ಟ್ವಿಸ್ಟ್. ಈ ವಾರ ರಜತ್ ಅವರು ಮನೆಯಲ್ಲಿ ಸೇಫ್ ಆಗಿದ್ದು ಹೇಗೆ? ಚೈತ್ರ, ಗೌತಮಿ, ಧನ್ರಾಜ್, ಹನುಮಂತ, ತ್ರಿವಿಕ್ರಮ್, ಐಶ್ವರ್ಯ ಯಾರು ಆಚೆ ಬರ್ತಾರೆ ಅನ್ನೋ ಭವಿಷ್ಯ ಎಂದೇ ಡಿಸೈಡ್. ಕನ್ನಡದ ಬಿಗ್ ಬಾಸ್ ಸೀಸನ್ ಲೆವೆನ್ ಮತ್ತೊಂದು ಗ್ರ್ಯಾಂಡ್ ಫಿನಾಲೆಗೆ ಸಜ್ಜಾಗುತ್ತಿದೆ. ವಾರಗಳು ಕಳೆದಂತೆ ಬಿಗ್ ಬಾಸ್ ಮನೆಯಿಂದ ಸ್ಪರ್ಧಿಗಳು ಒಬ್ಬೊಬ್ಬರಾಗಿ ಔಟ್ ಆಗುತ್ತಿದ್ದಾರೆ. ಉಳಿದ ಹತ್ತು ಮಂದಿ ಸ್ಪರ್ಧಿಗಳಲ್ಲಿ ಮತ್ತೊಂದು ವಿಕೆಟ್ ಪತನವಾಗಲು ಕಾಲ ಸನಿಹವಾಗಿದೆ. ಈ ವಾರ ಬಿಗ್ ಬಾಸ್ ಮನೆಯಿಂದ ಯಾರು ಆಚೆ ಬರ್ತಾರೆ ಅನ್ನೋ ಭವಿಷ್ಯ ಎಂದೇ ಡಿಸೈಡ್ ಆಗಿದೆ. ಬಿಗ್ ಬಾಸ್ ಮನೆಯಲ್ಲಿ ಈ ವಾರದ ಟಾಸ್ಕ್ ರೆಸಾರ್ಟ್ನಿಂದ ಶುರುವಾಗಿ ಕಿರಿಕ್ನಿಂದಲೇ ಎಂಡ್ ಆಗಿದೆ. ಬಿಗ್ ಬಾಸ್ ರೆಸಾರ್ಟ್ನಲ್ಲಿ ಮೊದಲ ಅತಿಥಿಗಳಾದ ಚೈತ್ರ ತಂಡ ರೆಸಾರ್ಟ್ ಸಿಬ್ಬಂದಿಗಳಿಂದ ಸಖತ್ ಸೇವೆ ಮಾಡಿಸಿಕೊಂಡಿತ್ತು. ಇದಾದ ಮೇಲೆ ಅದಲು ಬದಲಾಗಿದ್ದು ಭವ್ಯ ಅವರ ತಂಡ ಸಿಕ್ಕಾಪಟ್ಟೆ ಕಾಟ ಕೊಟ್ಟಿದೆ. ಅದರಲ್ಲೂ ರಜತ್ ಕೊಟ್ಟ ಹಾವಳಿಗೆ ಚೈತ್ರ ತಂಡ ಹೈರಾಣ ಹೋಗಿತ್ತು. ರೆಸಾರ್ಟ್ ಟಾಸ್ಕ್ ಮುಗಿದಂತೆ ಬಿಗ್ ಬಾಸ್ ಮನೆಯಲ್ಲಿ ಈ ವಾರದ ಅಸಲಿ ಗೇಮ್ ನಡೀತಿದೆ. ಈ ವಾರದ ಟಾಸ್ಕ್ನಲ್ಲಿ ಮಂಜು ಹಾಗೂ ಧನರಾಜ್ ಅವರು ತಲಾ ಎಂಟು ಸ್ಟಾರ್ಗಳನ್ನು ತೆಗೆದುಕೊಂಡು ಮಿಂಚಿದ್ದಾರೆ. ಉಳಿದವರಲ್ಲಿ ಹನುಮಂತಾಗೆ ಈ ವಾರದ ಕಳಪೆ ಸ್ಥಾನ ಸಿಕ್ಕಿದೆ. ಬಿಗ್ ಬಾಸ್ ಮನೆಯಲ್ಲಿ ಈ ವಾರ ಕ್ಯಾಪ್ಟನ್ ಭವ್ಯ ಸೇಫ್ ಆದ್ರೆ ರಜತ್ ಅವರ ಅಚ್ಚರಿ ಎಂಬಂತೆ ಯಾರೊಬ್ಬರೂ ನಾಮಿನೇಟ್ ಮಾಡೇ ಇಲ್ಲ. ಇನ್ನು ಎಂಟು ಮಂದಿ ಸದಸ್ಯರು ಈ ವಾರದ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಲು ನೇರವಾಗಿ ನಾಮಿನೇಟ್ ಆಗಿದ್ದಾರೆ. ಅಂತಿಮವಾಗಿ ಬಿಗ್ ಬಾಸ್ ಮನೆಯಿಂದ ಈ ವಾರ ಆಚೆ ಹೋಗಲು ಚೈತ್ರ, ಗೌತಮಿ, ಮಂಜು, ಧನ್ರಾಜ್, ಹನುಮಂತ, ಮೋಕ್ಷಿತಾ, ತ್ರಿವಿಕ್ರಮ್ ಹಾಗೂ ಐಶ್ವರ್ಯ ನಾಮಿನೇಟ್ ಆಗಿದ್ದಾರೆ. ಕಳೆದ ವಾರ ತ್ರಿವಿಕ್ರಮ್ ಅವರು ಮನೆಯಿಂದ ಆಚೆ ಬಂದು ವಾಪಸ್ ಬಂದಿದ್ದರು. ಈ ವಾರ ಮನೆಯಿಂದ ಒಬ್ಬರು ಆಚೆ ಬರೋದು ಪಕ್ಕಾ ಎನ್ನಲಾಗಿದೆ. ಬಿಗ್ ಬಾಸ್ ಮನೆಯಲ್ಲಿ ಮಂಜಣ್ಣನ ಗೆಳತಿ ಕಣ್ಣೀರು, ಗೌತಮಿ ಜಾಧವ್ಗೆ ಏನಾಯಿತು? ಬಿಗ್ ಬಾಸ್ ಪ್ರೇಕ್ಷಕರ ವೋಟಿಂಗ್ ಹಿನ್ನೆಲೆಯಲ್ಲಿ ಈ ವಾರ ವೋಟಿಂಗ್ ಲೈನ್ ತೆರೆಯಲಾಗಿತ್ತು. ಶುಕ್ರವಾರ ರಾತ್ರಿ ಹನ್ನೊಂದು ಗಂಟೆ ತನಕ ವೀಕ್ಷಕರ ವೋಟಿಂಗ್ ಲೈನು ತೆರೆದಿತ್ತು. ಈ ಹಿನ್ನೆಲೆಯಲ್ಲಿ ಐಶ್ವರ್ಯ, ಮಂಜು, ಹನುಮಂತ, ಗೌತಮಿ, ತ್ರಿವಿಕ್ರಮ್, ಮೋಕ್ಷಿತಾ, ಧನ್ರಾಜ್ ಈ ಎಂಟು ಮಂದಿಯಲ್ಲಿ ಯಾರು ವೀಕ್ಷಕರ ಮನೆಗೆದ್ದಿದ್ದಾರೆ ಅನ್ನೋದು ಎಂದು ಡಿಸೈಡ್ ಆಗಲಿದೆ. ಇದೇ ರೀತಿ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನಮ್ಮ ಚಾನಲ್. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, thank you so much.